MLA sir, ಹಿಂದಕ್ಕೆ ಸರ್.
ಈಗ ನಮಗೆ ಮೈಸೂರಿಗೆ ಅರ್ಜುನ ಆನೆ ಬಗ್ಗೆ ಭಾಳ ಸೆಂಟಿಮೆಂಟ್ ಇದೆ. ಸೊ ಇದ್ರ ಓರಿಯೆಂಟಾಗಿ ಒಂದು ಕತೆ ಮಾಡಿದ್ದೀವಿ. ಆ ಕತೆನ ತೆರೆ ಮುಂದೆ ತೋರಿಸ್ಬೇಕು ಅನ್ನೋದು ನಮ್ಗಳ ಎಲ್ಲ ಆಸೆ. ಬಟ್ ಎಲ್ಲರೂ ಕೂಡ ಟೀಸರ್ನ ವಿಭಿನ್ನವಾಗಿ ಬೇರೆ ರೀತಿ ಹೇಳ್ತಾರೆ. ಸೊ ನಾವು ಆನೆ ಓರಿಯೆಂಟ್ ಮಾಡೋದಂತಂದ್ರೆ ನಾವು ಆನೆ ಕೈಲೇ ಅದನ್ನ ಟೀಸರ್ನ ಬಿಡುಗಡೆ ಮಾಡಿಸ್ಬೇಕು ಅಂತ ನಾವು ಇವತ್ತು ಆನೆ ಹತ್ರನೇ ನಮ್ಮ ಮಾವುತ ಮೂವಿ ಟೀಸರ್ನ ರಿಲೀಸ್ ಮಾಡಿಸ್ತಾ ಇದ್ದೀವಿ. ಈಗ ನಮ್ಮ ಮೈಸೂರು ಓರಿಯೆಂಟ್ ಕತೆ ಸಿಕ್ತು ನಮಗೆ. ಹಾಗಾಗಿ ನಮ್ಗೆ ಅರ್ಜುನನ ಮೇಲೆ ಭಾಳ ಸೆಂಟಿಮೆಂಟ್ ಇದೆ. ಮತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ಈಗ ಯಾವುದೇ ಒಂದು ಕ್ಷೇತ್ರ ನಾವು ಸೆಲೆಕ್ಷನ್ ಮಾಡ್ಕೊಳ್ತೀವಿ ಅನ್ನೋದು ಮುಖ್ಯ ಅಲ್ಲ. ನನಗೆ ಸಿನಿಮಾ ಕ್ಷೇತ್ರ ಭಾಳ ಆಗ್ಲಿಂದ ತುಂಬ ಇಂಟ್ರೆಸ್ಟ್ ಇದೆ. ಅದರಲ್ಲೇ ನಾವು 3-4 ಕತೆಗಳನ್ನ ಸ್ಟೋರಿ ಸಮೇತ ಸ್ಕ್ರಿಪ್ಟ್ ಸಮೇತ ಬರ್ಸಿಟ್ಟಿದ್ದೀವಿ. ಅತಿ ಶೀಘ್ರದಲ್ಲೇ ಅದನ್ನು ಕೂಡ ಶುರು ಮಾಡ್ತೀವಿ ಚಿತ್ರೀಕರಣ. ಸೊ ಈ ಕ್ಷೇತ್ರದಲ್ಲಿ ನಂಗೆ ಭಾಳ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಈ ಕ್ಷೇತ್ರಕ್ಕೆ ಬಂದಿದ್ದೀನಿ.
ಸಿನಿಮಾ ಬಗ್ಗೆ ಹೇಳೋದಾದರೆ ಏನೆಲ್ಲ ಕತೆ ಸಿಗ್ಬೋದು ಅಂದರೆ ಅರ್ಜುನ್ ಕಂಪ್ಲೀಟ್ ಸ್ಟೋರಿ ಇರುತ್ತಾ ಇಲ್ಲ ಯಾವ ಥರ ಸರ್?
ಸರ್, ಈಗ ಆನೆನ ಆ್ಯಕ್ಟಿಂಗ್ ಮಾಡಿಸೋದು ತುಂಬ ಕಷ್ಟ ಇದೆ. ಸೊ ಈ ಚಿತ್ರದಲ್ಲಿ ಏನಿದೆ ಅಂತಂದರೆ ತೆರೆ ಮೇಲೆ ಜಾಸ್ತಿ ನಮಗೆ ಆನೆನೇ ಕಾಣಿಸುತ್ತೆ ಮತ್ತು ಕತೆ ಕೂಡ ಚೆನ್ನಾಗಿದೆ. ಸೊ ನೀವು ತೆರೆ ಮೇಲೆ ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನವೆಂಬರ್ಗೆ ಇದು ತೆರೆ ಮೇಲೆ ಬರುತ್ತೆ, ಖಂಡಿತ ನೋಡಿ. ಹೊಸಬ್ರಿಗೆ ಪ್ರಯತ್ನಕ್ಕೆ ಒಂದು ಸಪೋರ್ಟ್ ಮಾಡಿ. ದಯವಿಟ್ಟು ಮಾಧ್ಯಮ ಮಿತ್ರರಾಗಲಿ ಅಥವಾ ನಮ್ಮ ಕರ್ನಾಟಕದ ಜನತೆ ಆಗಲಿ, ಈ ಚಿತ್ರ ಹೊಸಬ್ರದ್ದು, ದಯವಿಟ್ಟು ಎಲ್ಲರಿಗೂ ಸಹಕಾರ ನೀಡಿ. ಚಿತ್ರಮಂದಿರಗಳಿಗೆ ಹೋಗಿ ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಈಗ ಅದೇ ಪೋಸ್ಟ್ ಪ್ರೊಡಕ್ಷನ್ ಸಣ್ಣ ಪುಟ್ಟ ಕೆಲಸಗಳು ನಡೀತಾ ಇದೆ. ಆಲ್ಮೋಸ್ಟ್ ನವೆಂಬರ್ಗೆ ಇದು ತೆರೆ ಮೇಲೆ ತರಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಸರ್.
ಸಾಂಗ್ಸು ಅಥವಾ ಏನಾರು ಆ ಥರ ಏನೋ ಇದೆಯಾ?
ಇಲ್ಲ, ಆಲ್ಮೋಸ್ಟ್ ಎಲ್ಲ ಚಿತ್ರೀಕರಣ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ನಮಗೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮಾತ್ರ ನಡೀತಾ ಇದೆ.
ನಮ್ಮ ಕರ್ನಾಟಕದ ಕುಲಕೋಟಿ ಜನತೆಗೆ ನಮಸ್ತೆ ಮಾಡ್ತಾ, ಲಕ್ಷ್ಮೀಪತಿ ಬಾಲಾಜಿ ಅಂತ ಮಾವುತ ಚಿತ್ರದ ನಾಯಕ ನಟ. ನಮ್ಮ SDR production ಅಡಿಯಲ್ಲಿ, ಸೊ ನಮ್ಮ ವಾಯುಪುತ್ರ ಪ್ರೊಡಕ್ಷನ್ ಸಹಕಾರದಿಂದ, ನಮ್ಮ ಸಹ ನಿರ್ಮಾಪಕರಾದ ಮುರಳಿ ಸರ್ರು ಮತ್ತು ಚಲುರಾಜ್ ಸರ್ರು ಅವರ ಸಹಕಾರದಿಂದ ಈ ಎರಡನೇ ಚಿತ್ರನ ಮಾಡ್ತಾಯಿದ್ದೀವಿ, ಮಾವುತ ಅಂತ. ಸೊ ಈ ಮಾವುತ ಮೂವಿ ಅಂತಂದರೆ ಈಗ ಯಾವುದೋ ಒಂದು ರೌಡಿಸಮು, ಒಂದು ಲವ್ ಆ ಥರದ್ದಲ್ಲ. ಸೊ ಒಂದು nature love, animal love, so ಆ ಥರದ್ದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ. ಸೊ ಒಬ್ಬ ಮಾವುತ, ಒಂದು ಆನೆ, ಅಲ್ಲಿರತಕ್ಕಂಥ ಆಡಿ ಜನದ ಯಾವ ಥರ ಒಂದು ಫಾರೆಸ್ಟ್ನ ಸೇವ್ ಮಾಡ್ತಾರೆ, ಕಾಪಾಡ್ತಾರೆ ಅನ್ನೋದೇ ಒಂದು ಮೂವಿ ಒಂದಿದು. ಇದರಲ್ಲಿ ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ, ಟ್ವಿಸ್ಟ್ ಇದೆ. ಸೊ ಆಮೇಲೆ ನಮ್ಮದು 4 ಸಾಂಗ್ ಇದೆ, 4 ಫೈಟ್ ಇದೆ. ಫೈಟ್ನ ಥ್ರಿಲ್ಲರ್ ಮಂಜು ಸರ್ರೇ ಫೈಟ್ ಮಾಸ್ಟರ್ ಆಗಿ ಮಾಡಿದ್ದಾರೆ. ಸೊ ಥ್ರಿಲ್ಲರ್ ಮಂಜು ಸರ್ರು ಫೈಟ್ ಮಾಸ್ಟರ್ ಆಗಿ ಮತ್ತು ಆರ್ಟಿಸ್ಟ್ ಆಗಿ, ರೇಂಜ್ ಫಾರೆಸ್ಟ್ ಆಫೀಸರ್ ಆಗಿ ವರ್ಕ್ ಮಾಡಿ ಅಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಪದ್ಮವಾಸಂತಿ ಮೇಡಮು ಮಾವುತನ ತಾಯಿ ಅಂತಂದರೆ ಹೀರೋ ತಾಯಿಯಾಗಿ ಮಾಡಿದ್ದಾರೆ. ಈ ಥರ ತುಂಬ ಇನ್ನೂ ಹಲವಾರು ಲಯ ಕೋಕಿಲ ಸರ್ರು, ಬಲರಾಜ್ವಾಡಿ ಸರ್ರು, ಇಂಥ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಎಲ್ಲ ಮಾಡಿದ್ದಾರೆ ಸರ್. ಸೊ ನಾವು ಆನೆ, ನಮ್ಮ ಅರ್ಜುನ ಆನೆಗೆ ಡೆಡಿಕೇಟ್ ಮಾಡಬೇಕು. ಸೊ ಈಗ ಆ್ಯಕ್ಚುಲಿ ಏನಪ್ಪ ಅಂದರೆ ನಾನು ಬೇಸಿಕಲಿ ಸಿವಿಲ್ ಇಂಜಿನಿಯರು. ಸೊ ನಾನು ಏನೇ ಯೋಚನೆ ಮಾಡಿದ್ರು ಒಂಚೂರು ಟೆಕ್ನಿಕಲ್ಲಾಗೆ ಯೋಚನೆ ಮಾಡಿ ಎಲ್ಲ ಥರದ್ದು ಜನಗಳಿಗೆ ಎಲ್ಲ ರೀತಿ ಒಬ್ಬ ಜನ ಏನು ಥಿಯೇಟ್ರಿಗೆ ಬಂದರೆ ಜನ ಕೂತ್ಕೊಂಡು ನೋಡಲಿಕ್ಕೆ, ಸೊ ಎಲ್ಲ ಥರದ ಎಲಿಮೆಂಟ್ಸ್ನ ನಾವು ಅದರಲ್ಲಿ ಹಾಕಿ ತುಂಬ ಅದ್ಭುತವಾಗಿ ಒಂದು ಮೂವಿ ಮಾಡಿದ್ದೀವಿ. ಸೊ ಎಲ್ಲರೂ ಮೂವಿನ ಥಿಯೇಟ್ರಲ್ಲೇ ಬಂದು ನೋಡಿ, ಸೊ ಈಗ ಹೊಸ ಪ್ರತಿಭೆಗಳನ್ನ ಬೆಳೆಸಬೇಕು ಅಂತ ಕನ್ನಡದ ಜನತೆಗಳಲ್ಲಿ ಕೇಳ್ಕೊತೀನಿ ಸರ್.
ಅಂದರೆ
ಆ್ಯಕ್ಚುಲಿ ಸರ್, ನಮ್ಮ ಮಾವುತ ಅಂತ ಒಂದು ಮೂವಿ ಮಾಡೋಕ್ಕೆ ಕಾರಣನೇ ಸರ್ ನಮ್ಮ ಅರ್ಜುನ ಸರ್. ಅರ್ಜುನ ಪ್ರತಿ ನಮ್ಮ ಮೈಸೂರು ಭಾಗದವರಿಗೆ, ನಮ್ಮ ಇಡೀ ಕರ್ನಾಟಕ ಎಲ್ಲ ಗೊತ್ತು ಸರ್ ಅರ್ಜುನ ಯಾರು ಅಂದರೆ. ಹಂಗೆ ತಾಯಿ ಚಾಮುಂಡೇಶ್ವರನ ಒತ್ತು ಮೆರೆಸಿ ಮರೆಯಾದ ನಮ್ಮ ಅರ್ಜುನನ ಆ ಒಂದು ಸವಿ ನೆನಪಿಗೋಸ್ಕರನೇ ಇವತ್ತು ಮಾವುತ ಅನ್ನೋ ಒಂದು ಮೂವಿ ತಯಾರು ಮಾಡಿದ್ದೀವಿ ಸರ್. ಅದು ಆ್ಯಕ್ಚುಲಿ ಸರ್, ಆನೆ ಸತ್ತಾಗ ಈ ಮಾವುತ ಅವನು ಯಾವ ಥರ ಫೀಲ್ ಮಾಡ್ತಿದ್ದ ಅಂತಂದರೆ, ತನ್ನ ಮನೇಲಿ ತನ್ನ ಸದಸ್ಯರೇ ಒಂಥರ ಹೋಗಿದಾರೇನೋ ಅನ್ನೋ ಥರ ಫೀಲ್ ಮಾಡ್ತಿದ್ದ ಹಿಂಗೆ. ಆ ಒಂದು ಬಾಂಡಿಂಗು ಸರ್ ತುಂಬ ಒಂಥರ ಇದಾಗ್ತಿತ್ತು ನನಗೆ ಅದಕ್ಕೆ ಒಂಥರ ಹಿಂಗೆ. ಆ ಒಂದು ಮರೆಯೋಕ್ಕೆ ಸಾಧ್ಯ ಇಲ್ಲ ಸರ್ ಅದನ್ನು ಹಿಂಗೆ. ಈ ಬಾಂಡಿಂಗ್ ಇಟ್ಕೊಂಡಾಯ್ತಾ ಸಿನಿಮಾ ಮಾಡಿದ್ರೆ ಯಾವ ಥರ ಇರ್ತದೆ ಹಿಂಗೆ, ಆ ಥರ ಅಂದ್ಕೊಂಡು ಆಗ ತಯಾರಾದದ್ದೇ ಈ ಮಾವುತ ಸರ್. ಆಗ ಸುಮಾರು ಮಾವುತರನ್ನೆಲ್ಲ ಮೀಟ್ ಮಾಡಿ, ಮತ್ತು ಆನೆ ಮತ್ತು ಅವ್ರಿಗಿರೋ ಒಂದು ಬಾಂಡಿಂಗ್ ಯಾವ ರೀತಿ ಇರುತ್ತೆ ಅಂತೆಲ್ಲ ಸ್ಟಡಿ ಮಾಡಿ, ಹಾಗೆ ಈ ಚಿತ್ರದಲ್ಲಿ ಒಂದು ಕಾಡಿನಲ್ಲಿ ಒಂದು ಬುಡಕಟ್ಟು ಜನಾಂಗ ವಾಸ ಮಾಡುತ್ತಾರೆ ಸರ್ ಹಿಂಗೆ. ಆ ಒಂದು ಜನಾಂಗನ ಭೇಟಿ ಮಾಡಿ ಅವರ ಸಂಸ್ಕೃತಿ ಆಗಿರುತ್ತೆ, ಅವರು ಮತ್ತು ಕಾಡಿನ ನಂಟಿಯಾಗಿರುತ್ತೆ, ಅದೆಲ್ಲ ಸ್ಟಡಿ ಮಾಡಿ ಆಗ ನಿರ್ಮಾಣವಾದ ಚಿತ್ರನೇ ಈ ಮಾವುತ ಸರ್ ಹಿಂಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹಾಲಕ್ಷ್ಮಿ. ನಾನು ಮಾವುತ ಚಿತ್ರದ ನಾಯಕ ನಟಿ. ಸೊ ಯಾ, ಇವತ್ತು 3:30ಕ್ಕೆ ನಮ್ಮ ಟೀಸರ್ ಲಾಂಚ್ ಆಗಿದೆ. ಅದು ಆನೆಗಳಿಂದಾನೇ, ಆನೆಗಳ ಮುಖಾಂತರ ಮತ್ತು ಮಾವುತನ ಮುಖಾಂತರ ನಾವು ಮಾಡಿದ್ದೀವಿ. ಸೊ ನಮಗೆ ತುಂಬಾ ಸಂತೋಷ ಆಗ್ತಿದೆ. ನಮ್ಮ ಪಿಕ್ಚರ್ ಏನಿದೆ ಮಾವುತ, ಅದು ಆನೆ ಸುತ್ತ ಸುತ್ತೋದ್ರಿಂದ, ಸೊ ನಾವು ಆನೆ ಮುಖಾಂತರನೇ ನಮ್ಮ ಟೀಸರ್ನ ಲಾಂಚ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಶುಭ ಶುಭ ಸೂಚನೆ ಅಂತ ನಾವು ಮಾಡಿದ್ದೀವಿ. ಸೊ ಟೀಸರ್ ಎಲ್ಲ ಯೂಟ್ಯೂಬಲ್ಲಿ ಇರುತ್ತೆ. ದಯವಿಟ್ಟು ನೀವೆಲ್ಲರೂ ವೀಕ್ಷಿಸಿ, ನಮಗೆ ನಿಮ್ಮ ರಿವ್ಯೂಸ್ ಕೊಡಬೇಕು, ನಿಮ್ಮ ಫೀಡ್ಬ್ಯಾಕ್ಸ್ ಕೊಡಬೇಕು ಕಮೆಂಟ್ನ ಮುಖಾಂತರ. ಆಮೇಲೆ ಲೈಕ್ಸ್ ಮಾಡಿ, ಶೇರ್ ಮಾಡಿ. Thank you.
ಚಿತ್ರದಲ್ಲಿ ನಿಮ್ಮ ಪಾತ್ರ?
ಎಸ್, ಚಿತ್ರದಲ್ಲಿ ಇದು ಒಂದು ಕಾಡಿನ based story. So forest based story ಆಗಿರೋದ್ರಿಂದ ನಾವು ಅದರಲ್ಲಿ ಒಂದು ಬುಡಕಟ್ಟು ಜನಾಂಗದ ಒಂದು ಹೆಣ್ಮಗಳಾಗಿರ್ತೀನಿ. ಸೊ ಅಲ್ಲೇ ಕಾಡಿನಲ್ಲೇ ಹುಟ್ಟಿ ಅಲ್ಲೇ ಬೆಳೆದಿರೋ ಅಂಥ ಹುಡುಗಿ ಆಗಿರ್ತೀನಿ. ಸೊ ಎಲ್ಲ ರಾ ಲುಕ್ಕಲ್ಲಿ ಕಾಣಿಸೋ ಥರ ಇರುತ್ತೆ. ಏನು ನಾನು ಇವಾಗ ಏನು ಫೇರ್ ಇದ್ದೀನಿ ಹಾಗಿರಲ್ಲ. ಸೊ ನನ್ನನ್ನು ಫುಲ್ ಡಾರ್ಕ್, ಎಷ್ಟು ಡಾರ್ಕ್ ಆಗುತ್ತೋ ಅಷ್ಟು ಡಾರ್ಕ್ ಮಾಡಿದ್ದಾರೆ. ಸೊ ಹಾಗೆ ಕಾಣಿಸ್ತೀನಿ ನಾನು. ಯಾ.
ಮೈಸೂರು ಜನತೆಗಳಿಗೆ ಮತ್ತು ನಮ್ಮ ಮೈಸೂರು, not only Mysuru, ನಮ್ಮ ಕರ್ನಾಟಕ ಜನತೆಗಳಿಗೆ ಅರ್ಜುನ ಅನ್ನೋ ಒಂದು ಆನೆ, ಅದು ಆನೆ ಮಾತ್ರ ಅಲ್ಲ, ಅದೊಂದು ಶಕ್ತಿ. ಯಾಕೆಂದರೆ ಆ ಆನೆ ತೀರೋದಾಗ ಆಗಿದ್ದು ನೋವು, ಒಂದು ಮನೇಲಿ ಒಂದು ತಂದೆ ತಾಯಿಗೆ ತನ್ನ ಮಗನ ಕಳ್ಕೊಂಡಾಗ ದುಃಖ ಎಷ್ಟಾಗುತ್ತೋ ಅಷ್ಟೇ ದುಃಖ ನಾವು ನಮ್ಮ ಅರ್ಜುನ ಆನೆ ಕಳ್ಕೊಂಡಾಗ ನಮ್ಗೆ ದುಃಖ ಆಯಿತು. ಸೊ ಆ ಟೈಮಲ್ಲಿ ನಮ್ಮ ಡೈರೆಕ್ಟ್ರ್ ಸರ್ ಮತ್ತು ನಮ್ಮ ಸ್ನೇಹಿತರು ಲಕ್ಷ್ಮೀಪತಿ ಬಾಲಾಜಿ ಅವರು, ಅವರೆಲ್ಲ ಸೇರ್ಕೊಂಡು ಒಂದು ಸಿನಿಮಾಗೆ ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ ಒಂದು ಒಳ್ಳೆಯ ವಿಷಯ. ಮತ್ತು ಈ ಸಿನಿಮಾದು ಫುಲ್ ಕಂಟೆಂಟ್ ಎಲ್ಲ ನೋಡಿದ್ರೆ, ಈ ಪೋಸ್ಟರ್ಸ್ ಅಥವಾ ಟೀಸರ್ನ ಇವತ್ತು ಬಿಡುಗಡೆ ಆಗ್ತಿದೆ, ಅದು ಎಕ್ಸ್ಪೆಷಲಿ ತುಂಬ ಒಂದು ಖುಷಿ ಕೊಡೋ ವಿಚಾರ ಏನು ಅಂದರೆ, ಈ ಟೀಸರ್ನ ಪ್ರತಿಯೊಂದು ಸಿನಿಮಾದಲ್ಲೂ ಇಷ್ಟು ಇಷ್ಟು ವರ್ಷ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಅಥವಾ ದೊಡ್ಡ ದೊಡ್ಡ ಪೊಲಿಟಿಷಿಯನ್ನು ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳು ರಿಲೀಸ್ ಮಾಡ್ತಿದ್ರು. ಬಟ್ ಇದೊಂದು ತುಂಬ ವಿಶೇಷವಾದ ಒಂದು ಸನ್ನಿವೇಶ. ಯಾಕೆಂದರೆ ಆನೆಗಳು ಮತ್ತು ಅದ್ರ ಮಾವುತರ ಕೈಲಿ ಇವತ್ತು ಟೀಸರ್ ರಿಲೀಸ್ ಆಗ್ತಿದೆ. ಇದೊಂದು ಡಿಫ್ರೆಂಟ್ ವೇ. ಮತ್ತು ಕಾಡಿದ್ರೆ ನಾಡು. ನಾವು ಇವತ್ತೇನು ನಾವು ಒಂದು ತಿನ್ನೋ ಆಹಾರ ಆಗಿರ್ಬೋದು ಅಥವಾ ಕುಡಿಯೋ ನೀರಾಗಿರ್ಬೋದು, ಇವತ್ತು ನಾವೇನು ಪರಿಶುದ್ಧವಾದ ಗಾಳಿ ತಗೊಂಡ್ರು ನಮ್ಮ ಕಾಡಿದ್ರೆ ನಾಡು. ಸೊ ಆ ಕಂಟೆಂಟ್ ಮೇಲೆ, ಕಾಡಿನ ಒಂದು ಕಂಟೆಂಟ್ ಮೇಲೆ ಈ ಸಿನಿಮಾ ಮಾಡಿದ್ದಾರೆ. ಸೊ ಈ ಸಿನಿಮಾ ಯಶಸ್ವಿ ಆಗಲಿ, 100 ಡೇಸ್ ಓಡಲಿ ಅಂತ ಕೇಳ್ಕೊತೀನಿ. All the best team ಮಾವುತ.